ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂಥರ ವಿಶೇಷವಾದ ರಾಶಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ, ವೃಶ್ಚಿಕ ರಾಶಿ. ಅವರ ವ್ಯಕ್ತಿತ್ವದ ಕೆಲವು ಆಳವಾದ ವಿಷಯಗಳನ್ನ ನೋಡೋಣ.
ಹೌದು, ವೃಶ್ಚಿಕ ಅಂದ್ರೇನೆ ಒಂದು ಕುತೂಹಲ ಅಲ್ವಾ? ಅವರ ಗುಣಗಳು, ಅವರ ಭಾವನೆಗಳು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಒಂದು ವೃಶ್ಚಿಕ ರಾಶಿಯವರ ಸಾಮಾನ್ಯ ಗುಣಗಳ ಬಗ್ಗೆ, ಇನ್ನೊಂದು, ಇದು ತುಂಬಾ ಇಂಟ್ರೆಸ್ಟಿಂಗ್, ಸೂರ್ಯ ರಾಶಿ ವೃಶ್ಚಿಕಕ್ಕೂ ಚಂದ್ರ ರಾಶಿ ವೃಶ್ಚಿಕಕ್ಕೂ ಇರೋ ವ್ಯತ್ಯಾಸಗಳ ಬಗ್ಗೆ.
ಅದೇ ನಾವಿವತ್ತು ಮುಖ್ಯವಾಗಿ ಗಮನ ಕೊಡೋಣ ಅಂತಿರೋದು ವೃಶ್ಚಿಕ ರಾಶಿಯವರ, ಅದರಲ್ಲೂ ಚಂದ್ರ ರಾಶಿಯವರ ಗುಣಗಳ ಮೇಲೆ. ಅಂದ್ರೆ ಸಾಮಾನ್ಯ ಜನರಿಗೆ ಹೆಚ್ಚು ಕನೆಕ್ಟ್ ಆಗುವಂಥ ವಿಷಯಗಳು, ಅವರ ಭಾವನಾತ್ಮಕ ಲೋಕ ಹೇಗಿರುತ್ತೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಸರಿ, ಖಂಡಿತ. ಶುರು ಮಾಡೋಣ ಹಾಗಾದ್ರೆ.
ಕೆಲವೊಮ್ಮೆ ವೃಶ್ಚಿಕ ಅಂದ ತಕ್ಷಣ ಜನ ಅಬ್ಬಾ ಚೇಳು, ಸ್ವಲ್ಪ ದೂರ ಇರೋಣಪ್ಪ ಅಂತಾರಲ್ವಾ?
ಅವರ ದೃಢ ನಿಶ್ಚಯ ಅಂದ್ರೆ ಡಿಟರ್ಮಿನೇಷನ್. ಒಂದು ವಿಷಯವನ್ನ ಸಾಧಿಸಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ರೆ ಮುಗೀತು. ಅದನ್ನ ಹೇಗಾದ್ರೂ ಸರಿ ಗುರಿ ಮುಟ್ಟೋ ತನಕ ಅವ್ರು ಬಿಡೋದಿಲ್ಲ. ಆ ಒಂದು ಛಲ ಅದು ಅವರಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಈ ಛಲ ಅಥವಾ ದೃಢನಿಶ್ಚಯ ಇದು ಬರೀ ಹಠಾನ ಅಥವಾ ಬೇರೆ ಏನಾದ್ರೂ ಇದೆಯಾ ಇದ್ರ ಹಿಂದೆ?
ಇದು ಬರೀ ಹಠ ಅಲ್ಲ, ಇದು ಅವರ ವ್ಯಕ್ತಿತ್ವದ ಒಂದು ಭಾಗ. ಅವರಲ್ಲಿರೋ ಒಂದು ತೀವ್ರತೆ, ಇಂಟೆನ್ಸಿಟಿ ಅಂತೀವಲ್ಲ, ಅದು ಇದಕ್ಕೆ ಕಾರಣ ಅನ್ಸುತ್ತೆ.
ಓ, ಇಂಟೆನ್ಸಿಟಿ, ಸರಿ.
ಹೌದು, ಅವರು ಯಾವುದೇ ವಿಷಯವನ್ನ ಲಘುವಾಗಿ ತಗೊಳ್ಳಲ್ಲ. ಎಲ್ಲದರಲ್ಲೂ ಒಂದು ಆಳ, ಒಂದು ತೀವ್ರತೆ ಇರುತ್ತೆ. ಅದೇ ಕಾರಣಕ್ಕೆ ಅವರು ಸುಲಭವಾಗಿ ಯಾರನ್ನೂ ನಂಬಲ್ಲ.
ಅಂದ್ರೆ ಸ್ವಲ್ಪ ರಿಸರ್ವ್ಡ್ ಆಗಿರ್ತಾರಾ?
ಹೌದು, ಖಂಡಿತ. ಪೂರ್ತಿಯಾಗಿ ಒಬ್ಬ ವ್ಯಕ್ತಿ ಬಗ್ಗೆ ತಿಳಿಯೋವರೆಗೂ ಸ್ವಲ್ಪ ಅಂತರ ಕಾಯ್ದುಕೊಳ್ತಾರೆ. ಆಮೇಲೆ ಹತ್ರ ಆದ್ರೆ ಅವರ ನಿಷ್ಠೆನೂ ಅಷ್ಟೇ ತೀವ್ರವಾಗಿರುತ್ತೆ.
ಈ ತೀವ್ರತೆ ಬೇರೆ ಯಾವ ವಿಷಯಗಳಲ್ಲಿ ಕಾಣಿಸುತ್ತೆ ಡೈಲಿ ಲೈಫಲ್ಲಿ?
ಕೆಲಸದ ವಿಷಯದಲ್ಲಿ ಇದು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ ಅಂತ ವಿಶ್ಲೇಷಣೆ ಹೇಳುತ್ತೆ. ಒಂದು ಕೆಲಸ ಹಿಡಿದ್ರೆ ಅದರಲ್ಲಿ ಪೂರ್ತಿ ಮುಳುಗು ಹೋಗ್ತಾರೆ, 100ಕ್ಕೆ 100% ಕೊಟ್ಟು ಮಾಡ್ತಾರೆ. ಇಲ್ಲ ಅಂದ್ರೆ ಆ ಕೆಲಸದ ಜೋಲಿಗೆ ಹೋಗಲ್ಲ. ಒಂದ್ ರೀತಿ ಆಲ್ ಆರ್ ನಥಿಂಗ್ ಅನ್ನೋ ಹಾಗೆ. ಈ ತೀವ್ರತೆಯಿಂದಾಗಿಯೇ ಕೆಲವೊಮ್ಮೆ ಅವರ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಓ ಹೌದು, ಅದು ಅರ್ಥ ಆಗುತ್ತೆ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಸಂಗ್ರಹ ಮಾಡೋ ಹವ್ಯಾಸ ಇರುತ್ತೆ ಅಂತ.
ಹೌದು ಹೌದು, ಅದು ಒಂಥರ ವಿಚಿತ್ರ ಅನ್ಸ್ಬೋದು. ಅವರಿಗೆ ಇಷ್ಟವಾದ ಆರ್ಟಿಕಲ್ಸ್, ಫೋಟೋಗಳು ಅಥವಾ ಇವಾಗಿನ ಕಾಲದಲ್ಲಿ ಹೇಳೋದಾದ್ರೆ ಸ್ಕ್ರೀನ್ಶಾಟ್ಗಳು.
ಹೌದು, ಸ್ಕ್ರೀನ್ಶಾಟ್ಗಳು ಜಾಸ್ತಿ ತಗೊಳ್ತಾರೆ ಅಂತ ಮೂಲಗಳು ಹೇಳುತ್ತೆ.
ಹೌದು. ಇದನ್ನ ಯಾಕೆ ಮಾಡ್ತಾರಂದ್ರೆ ಬಹುಶಃ ಇದು ಅವರ ನೆನಪಿನ ಶಕ್ತಿಗೆ ಸಂಬಂಧಪಟ್ಟಿದ್ದಿರಬಹುದು.
ನೆನಪಿನ ಶಕ್ತಿ ಅದು ಹೇಗಿರುತ್ತೆ?
ಸ್ಪಷ್ಟವಾಗಿ ನೆನ್ಪಿಟ್ಕೊಂಡಿರ್ತಾರೆ, ಒಳ್ಳೇದಾಗಿರ್ಲಿ ಕೆಟ್ಟದ್ದಾಗಿರ್ಲಿ.
ಓ,
ಹಾಗಾಗಿ ಸ್ವಲ್ಪ ಹಳೆಯ ವಿಷಯಗಳನ್ನ ಹಿಡ್ಕೊಂಡು ಕೂರೋ ಪ್ರವೃತ್ತಿ ಇರುತ್ತಾ ಇರ್ಬೋದು. ಯಾಕಂದ್ರೆ ನೆನಪು ಅಷ್ಟು ಸ್ಪಷ್ಟವಾಗಿರುತ್ತೆ. ಹಾಗಾಗಿ ಅವ್ರು ತಮ್ಮ ಮೇಲೂ ಸರಿ ಬೇರೆಯವ್ರ ಮೇಲೂ ಸರಿ ಕೆಲವೊಮ್ಮೆ ತುಂಬಾ ಕಠಿಣವಾಗಿರ್ತಾರೆ ಅಂತನೂ ವಿಶ್ಲೇಷಣೆ ಹೇಳುತ್ತೆ.
ಇದ್ರ ಜೊತೆಗೆ ಇಂಟೆಲಿಜೆನ್ಸ್, ಇಂಡಿಪೆಂಡೆನ್ಸ್, ದೂರದೃಷ್ಟಿ ಇವೆಲ್ಲ ಸೇರುತ್ತೆ. ನಿಷ್ಠೆ ಬಗ್ಗೆ ಇನ್ನೇನ್ ಹೇಳಿದ್ದಾರೆ?
ಪ್ರೀತಿಪಾತ್ರರ ವಿಷಯಕ್ಕೆ ಬಂದ್ರೆ ಅವರ ನಿಷ್ಠೆ ಅಚಲ, ಫಾರೆವರ್ ಲಾಯಲ್ ಅಂತಾರಲ್ಲ ಆ ಥರ.
ಸರಿ.
ಆದರೆ ಒಂದು ಸಾರಿ ನಂಬಿಕೆಗೆ ದ್ರೋಹ ಆದ್ರೆ ಮುಗೀತು. ಆ ವ್ಯಕ್ತಿ ಮತ್ತೆ ಅವರ ಆ ಇನ್ನರ್ ಸರ್ಕಲ್ ಒಳಗೆ ಬರೋದು ಅದು ಅಸಾಧ್ಯ ಅನ್ನೋಷ್ಟು ಕಷ್ಟ.
ಓಕೆ, ಇದು ವೃಶ್ಚಿಕ ರಾಶಿಯವರ ಸಾಮಾನ್ಯ ಗುಣಗಳ ಒಂದು ನೋಟ ಆಯಿತು. ಈಗ ಚಂದ್ರರಾಶಿ ವೃಶ್ಚಿಕದ ಬಗ್ಗೆ ಮಾತಾಡೋಣ. ಇದು ಹೇಗೆ ಭಿನ್ನ? ಸೂರ್ಯರಾಶಿ ಅಂದ್ರೆ ಅಕ್ಟೋಬರ್ 23ರಿಂದ ನವೆಂಬರ್ 21ರ ಒಳಗೆ ಹುಟ್ಟಿದವರು.
ಹೌದು.
ಚಂದ್ರ ರಾಶಿ ಅಂದ್ರೆ ಜನ್ಮಕುಂಡಲಿಯಲ್ಲಿ ಚಂದ್ರ ವೃಶ್ಚಿಕದಲ್ಲಿರೋದು. ಇವೆರಡಕ್ಕೂ ಇರೋ ವ್ಯತ್ಯಾಸ ಏನು?
ಇಲ್ಲಿ ವಿಷಯ ಇನ್ನೂ ಸ್ವಲ್ಪ ಸೂಕ್ಷ್ಮ ಆಗುತ್ತೆ. ಚಂದ್ರರಾಶಿ ವೃಶ್ಚಿಕದವರು ಜಲತತ್ವಕ್ಕೆ ಸೇರಿದವರು, ವಾಟರ್ ಎಲಿಮೆಂಟ್.
Water element.
ಹಾಗಾಗಿ ಅವರಲ್ಲಿ ನೀರಿನ ಹಾಗೆ ಹೊಂದಿಕೊಳ್ಳೋ ಸ್ವಭಾವ ಜಾಸ್ತಿ ಇರುತ್ತೆ, ಅಡ್ಯಾಪ್ಟಬಿಲಿಟಿ. ಪರಿಸ್ಥಿತಿಗೆ ತಕ್ಕ ಹಾಗೆ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳಬಲ್ಲರು. ಇದು ಸೂರ್ಯರಾಶಿಯವರ ಸ್ವಲ್ಪ ಸ್ಥಿರ ಸ್ವಭಾವಕ್ಕಿಂತ ಭಿನ್ನ.
ಓಕೆ, ಹಾಗಾದ್ರೆ ಚಂದ್ರನ ಜೊತೆಗಿನ ಸಂಬಂಧ ಭಾವನೆಗಳ ಮೇಲೆ ಹೇಗ್ ಪರಿಣಾಮ ಬೀರುತ್ತೆ? ಚಂದ್ರನ ಫೇಸಸ್ ಬಗ್ಗೆ ಏನಾದ್ರೂ ಹೇಳಿದ್ರಾ?
ಖಂಡಿತ, ಅದೇ ಮುಖ್ಯವಾದ ಅಂಶ. ಹುಣ್ಣಿಮೆ ಅಮಾವಾಸ್ಯೆ ಸಮಯದಲ್ಲಿ ಅವರ ಭಾವನೆಗಳಲ್ಲಿ ಏರಿಳಿತಗಳು, ಇಮೋಷನಲ್ ಅಪ್ಸ್ ಅಂಡ್ ಡೌನ್ಸ್ ಹೆಚ್ಚಾಗ್ಬೋದು ಅಂತ ವಿಶ್ಲೇಷಣೆ ಹೇಳುತ್ತೆ.
ಅಂದ್ರೆ ಆ ಸಮಯದಲ್ಲಿ ಹೆಚ್ಚು ಸೆನ್ಸಿಟಿವ್ ಆಗ್ತಾರಾ?
ಹೌದು, ತುಂಬಾ ಸೂಕ್ಷ್ಮ ಆಗೋದು, ಹಳೆಯ ನೋವಿನ ವಿಷಯಗಳನ್ನು ನೆನಪಿಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು, ಸಣ್ಣ ಸಣ್ಣ ವಿಷಯಕ್ಕೂ ಒಂಥರ ಭಾವುಕರಾಗೋದು, ಇದೆಲ್ಲ ಸ್ವಲ್ಪ ಸಾಮಾನ್ಯ ಆ ಸಮಯದಲ್ಲಿ.
ಹಾಗಾದ್ರೆ ಇದು ಬರೀ ದೌರ್ಬಲ್ಯನಾ ಅಥವಾ ಇದ್ರಲ್ಲಿ ಏನಾದ್ರೂ ಶಕ್ತಿ ಇದೆಯಾ?
ಖಂಡಿತ ಶಕ್ತಿ ಇದೆ. ಈ ಭಾವನಾತ್ಮಕ ಆಳವೇ ಅವರಿಗೆ ಒಂದು ತೀವ್ರವಾದ ಆಂತರಿಕ ಶಕ್ತಿ ಕೊಡುತ್ತೆ, ಇಂಟೆನ್ಸ್ ಇನ್ನರ್ ಎನರ್ಜಿ.
ಓ.
ಮತ್ತೆ ಅವರ ಅಂತಃಪ್ರಜ್ಞೆ ಅಂದ್ರೆ ಇಂಟ್ಯೂಷನ್, ಅದು ಸಖತ್ ಶಾರ್ಪ್ ಆಗಿರುತ್ತೆ ಅಂತ ಮೂಲಗಳು ಹೇಳ್ತವೆ. ಬೇರೆಯವ್ರ ಮನ್ಸಲ್ಲಿ ಏನಿದೆ, ಮುಂದೆ ಏನಾಗ್ಬೋದು ಅಂತ ಒಂಥರ ಸೆನ್ಸ್ ಮಾಡೋ ಕೆಪಾಸಿಟಿ ಇವರಲ್ಲಿ ಜಾಸ್ತಿ.
ವಾವ್, ಅದು ನಿಜವಾಗ್ಲೂ ವಿಶೇಷ. ಆಮೇಲೆ ಬೂಮರ್ಯಾಂಗ್ ಎಫೆಕ್ಟ್ ಅಂತಾನೂ ಹೇಳಿದ್ರು, ಅಂದ್ರೆ ಏನು?
ಬೂಮರ್ಯಾಂಗ್ ಎಫೆಕ್ಟ್ ಅಂದ್ರೆ ಎಷ್ಟೇ ಕೆಳಗ್ ಬಿದ್ರೂ ಅಷ್ಟೇ ವೇಗವಾಗಿ ಮತ್ತೆ ಮೇಲೆದ್ದು ಬರೋ ಸಾಮರ್ಥ್ಯ.
ಪುಟಿರೇಳುವ ಶಕ್ತಿ.
ಹೌದು, ಜೀವನದಲ್ಲಿ ಕಷ್ಟಗಳು, ಸವಾಲುಗಳು, ಅನಿರೀಕ್ಷಿತ ಆಘಾತಗಳು, ಆ ಥರದ ಸಂದರ್ಭಗಳು ಬಂದಾಗ ಕುಗ್ಗಿ ಹೋಗದೆ ಮತ್ತೆ ಫೀನಿಕ್ಸ್ ಹಕ್ಕಿ ಥರ ಎದ್ದು ಬರ್ತಾರೆ. ಆ ಒಂದು ಚೇತರಿಸ್ಕೊಳ್ಳೋ ಶಕ್ತಿ ಅವರಲ್ಲಿ ಅದ್ಭುತವಾಗಿರುತ್ತೆ.
ಸೂಪರ್ಬ್. ಅದೇ ಪ್ರೀತಿಪಾತ್ರರ ವಿಷಯದಲ್ಲಿ ಆ ರಕ್ಷಣಾತ್ಮಕ ಭಾವನೆ ಕೆಲವೊಮ್ಮೆ ಬೇರೆ ರೀತಿ ತಿರುಗ್ಬೋದಾ?
ಹೌದು, ಅದು ಒಂದು ಸಾಧ್ಯತೆ. ತುಂಬಾ ಪ್ರೊಟೆಕ್ಟಿವ್ ಆಗಿರ್ತಾರೆ. ಆದರೆ ಕೆಲವೊಮ್ಮೆ ಅದು ಸ್ವಲ್ಪ ಪೊಸೆಸಿವ್ನೆಸ್, ಅಂದ್ರೆ ಒಡೆತನದ ಭಾವನೆ ಅಥವಾ ಅಸೂಯೆಗೂ ಕಾರಣ ಆಗಬಹುದು ಅಂತ ವಿಶ್ಲೇಷಣೆ ಸೂಚಿಸುತ್ತೆ.
ಸರಿ, ಇಷ್ಟೆಲ್ಲ ತೀವ್ರವಾದ ಭಾವನೆಗಳು, ಏರಿಳಿತಗಳು ಇದ್ದಾಗ ಇದನ್ನ ನಿಭಾಯಿಸೋದ್ ಹೇಗೆ? ಏನಾದ್ರೂ ಸಲಹೆಗಳನ್ನ?
ಮೊದಲನೇದಾಗಿ ಜಲತತ್ವದವರಾದ್ರಿಂದ ನೀರು ಜಾಸ್ತಿ ಕುಡಿಯೋದು. ಅದು ಎಮೋಷನಲ್ ಬ್ಯಾಲೆನ್ಸ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ.
ಓ, ಸಿಂಪಲ್ ಆಗಿದೆ.
ಹೌದು. ಆಮೇಲೆ ಚಂದ್ರನ ಜೊತೆಗಿನ ಕನೆಕ್ಷನ್ ಇರೋದ್ರಿಂದ ಧ್ಯಾನ ಮಾಡೋದು, ವಿಶೇಷವಾಗಿ ಚಂದ್ರಧ್ಯಾನ ಅಥವಾ ಸುಮ್ಮನೆ ಚಂದ್ರನ ನೋಡೋದು, ಮೂನ್ ಗೇಸಿಂಗ್, ಇದು ಮನಸ್ಸನ್ನ ಶಾಂತಗೊಳಿಸೋಕೆ ಸಹಾಯ ಮಾಡುತ್ತೆ.
ಸ್ವಯಂ ಆರೈಕೆ, ಸೆಲ್ಫ್ ಹೀಲಿಂಗ್ ಬಗ್ಗೆ ಏನಾದ್ರೂ ಇದೆಯಾ?
ಇದೇ. ಭಾವನಾತ್ಮಕವಾಗಿ ನೋವಾದಾಗ ಅದರಿಂದ ಹೊರಬರೋಕೆ ಬೇರೆಯವರ ಮೇಲೆ ಜಾಸ್ತಿ ಅವಲಂಬಿಸದೆ ತಮ್ಮಷ್ಟಕ್ಕೆ ತಾವೇ ಹೀಲಾಗೋ ಪ್ರಯತ್ನ ಮಾಡೋದು, ಸ್ವಲ್ಪ ಏಕಾಂತದಲ್ಲಿ ಸಮಯ ಕಳೆಯೋದು, ಇದು ಮುಖ್ಯ ಅಂತ ಮೂಲಗಳು ಒತ್ತಿ ಹೇಳುತ್ತೆ.
ಗ್ರೌಂಡಿಂಗ್ ಬಗ್ಗೆನೂ ಹೇಳಿದ್ರಲ್ಲ?
ಹೌದು, ಗ್ರೌಂಡಿಂಗ್ ಅಂದ್ರೆ ಭೂಮಿಯ ಜೊತೆ ಕನೆಕ್ಟ್ ಆಗೋದು. ಬರಿಗಾಲಲ್ಲಿ ಮಣ್ಣು ಅಥವಾ ಹುಲ್ಲಿನ ಮೇಲೆ ನಡೆಯೋದು ತುಂಬಾ ಒಳ್ಳೆಯದು.
ಸರಿ, ಅದು ಎಲ್ಲರಿಗೂ ಸಾಧ್ಯ ಆಗದೇ ಇರಬಹುದು. ಆಮೇಲೆ ಒಂದು ಎಚ್ಚರಿಕೆ ಕೂಡ ಇತ್ತು.
ಹಾ, ವೃಶ್ಚಿಕ ರಾಶಿಯವರಿಗೆ ಸುಳ್ಳು ಹೇಳೋ ಪ್ರಯತ್ನ ಮಾಡಬೇಡಿ ಅಂತ. ಯಾಕಂದ್ರೆ
ಸತ್ಯವನ್ನು ಕಂಡು ಹಿಡಿದೇ ಹಿಡಿತಾರೆ.
ಹೌದು, ಅವರ ಇಂಟ್ಯೂಷನ್ ಅಷ್ಟು ಸ್ಟ್ರಾಂಗ್ ಇರುತ್ತೆ.
ಸರಿ, ಅಂತಿಮವಾಗಿ ವೃಶ್ಚಿಕ ರಾಶಿಯವರಿಗೆ, ವಿಶೇಷವಾಗಿ ಚಂದ್ರ ರಾಶಿಯವರಿಗೆ ಮೂಲಗಳಿಂದ ಬರುವ ಮುಖ್ಯ ಸಂದೇಶ ಏನು?
ಮುಖ್ಯವಾಗಿ ತಮ್ಮ ಸಾಮರ್ಥ್ಯಗಳ ಬಗ್ಗೆ ಹೆಮ್ಮೆ ಪಡಬೇಕು ಅನ್ನೋದು. ಕಷ್ಟದ ಸಮಯದಲ್ಲಿ ತಮ್ಮನ್ನ ತಾವು ಕೀಳಾಗಿ ಕಾಣಬಾರದು. ತಾವು ವಿಶೇಷವಾದವರು, ದೊಡ್ಡ ಸಾಧನೆಗಳಿಗಾಗಿ ಹುಟ್ಟಿದವರು ಅನ್ನೋ ಅರಿವು ಇಟ್ಕೋಬೇಕು.
ತುಂಬಾನೇ ಪಾಸಿಟಿವ್ ಆದ ಸಂದೇಶ. ಇವತ್ತು ನಾವು ವೃಶ್ಚಿಕ ರಾಶಿಯವರ, ಅದರಲ್ಲೂ ಚಂದ್ರ ರಾಶಿಯವರ ಆಳವಾದ ವ್ಯಕ್ತಿತ್ವವನ್ನ, ಅವರ ತೀವ್ರತೆ, ನಿಷ್ಠೆ, ಅದ್ಭುತ ಅಂತರ್ಪ್ರಜ್ಞೆ, ಭಾವನಾತ್ಮಕ ಏರಿಳಿತಗಳು ಮತ್ತು ಆ ಪುಟಿದೇಳುವ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಹೌದು, ಅವರ ದೃಢತೆ, ಅವರ ಚೇತರಿಕೆಯ ಸಾಮರ್ಥ್ಯ ನಿಜಕ್ಕೂ ಗಮನಾರ್ಹ. ಆದರೆ ಆ ಭಾವನೆಗಳ ತೀವ್ರತೆಯನ್ನ ನಿಭಾಯಿಸೋಕೆ ಸ್ವಯಂ ಅರಿವು ಮತ್ತು ಈ ಹೇಳ್ದ ಹಾಗೆ ಕೆಲವು ತಂತ್ರಗಳು ಬೇಕಾಗುತ್ತೆ ಅನ್ನೋದನ್ನ ಈ ವಿಶ್ಲೇಷಣೆಗಳು ನೆನಪಿಸ್ತವೆ.
ಖಂಡಿತ. ಈ ಚರ್ಚೆಯನ್ನ ಕೇಳಿಸ್ಕೊಂಡೋರಿಗೆ ಇಲ್ಲೊಂದು ಆಲೋಚನೆಗೆ ವಿಷಯ ಬಿಟ್ಟೋಗೋಣ. ತಮ್ಮಲ್ಲಿರೋ ಈ ಅದ್ಭುತವಾದ ಇಂಟ್ಯೂಷನ್, ಆ ಫೀನಿಕ್ಸ್ ತರಹ ಮೇಲೆದ್ದು ಬರೋ ಶಕ್ತಿ, ಇದನ್ನೆಲ್ಲ ಬಳಸ್ಕೊಂಡು ಜೀವನದಲ್ಲಿ ಬರೋ ಅಂದ್ರೆ ದೊಡ್ಡ ದೊಡ್ಡ ಸವಾಲುಗಳು, ಬದಲಾವಣೆಗಳು, ಅವನ್ನ ಬರೀ ಎದುರಿಸೋದಷ್ಟೇ ಅಲ್ಲ, ಅದನ್ನ ತಮ್ಮ ಬೆಳವಣಿಗೆಯ ಮೆಟ್ಟಿಲುಗಳಾಗಿ ಹೇಗೆ ಪರಿವರ್ತಿಸ್ಕೊಳ್ಬೋದು, ವೃಶ್ಚಿಕ ರಾಶಿಯ ಪ್ರಭಾವ ಇರೋರು ಈ ಬಗ್ಗೆ ಇನ್ನೇನು ಮಾಡಬಹುದು, ಇದು ಮುಂದಿನ ಚಿಂತನೆಗೆ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.